ಹರಿ ಓಂ. ಇವತ್ತು ನಮ್ಮ ಥೈರಾಯ್ಡಿಗೆ ಸಂಬಂಧಪಟ್ಟಂತಹ ಕೆಲವು ಯೋಗಾಸನಗಳು ಮತ್ತು ಧ್ಯಾನ, ಧ್ಯಾನದ ಜೊತೆಗೆ ಧ್ಯಾನ ಮಾಡೋದು ಹೇಗೆ ಮಾಡಿದ್ರೆ ಧ್ಯಾನ ಚಂದ್ರ ಚೆನ್ನಾಗಿ ಕುದುರುತ್ತೆ ಅಂತ ಧ್ಯಾನನೂ ಮಾಡೋಣ. ನೀವಿಷ್ಟು ವರ್ಷಗಳಿಂದ ಧ್ಯಾನ ಮಾಡ್ತಾ ಇರ್ತೀರ, ಆದರೆ ನಾನು ಹೇಳ್ಕೊಟ್ಟಂಗೆ ಧ್ಯಾನ ಮಾಡಿದ್ರೆ ನಿಮಗೆ ನೈಟಲ್ಲಿ ನಿದ್ದೆ ಬರೋದಾಗಲಿ, ರಾತ್ರಿ ಹೊತ್ತು ನಿದ್ದೆ ಬರೋದಾಗಲಿ, ಮತ್ತು ಧ್ಯಾನ ಕೂಡ ಚೆನ್ನಾಗಿ ಕುದುರುತ್ತೆ. ನಿಮ್ಮ ಆಲೋಚನೆಗಳು ಆ ಕಡೆ ಈ ಕಡೆ ಹೋಗ್ದಿರಾ ಬರೀ ಧ್ಯಾನದ ಕಡೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಒಂದು ಸಣ್ಣ ಪ್ರೇಯರ್ನೊಂದಿಗೆ ಮಾಡಿ ಲಾಸ್ಟಲ್ಲಿ ಎರಡು ಮೂರು ಮುದ್ರೆಗಳು ಹೇಳ್ಕೊಡ್ತೀನಿ. ಥೈರಾಯ್ಡ್ ಸಮಸ್ಯೆಗೆ ಅಂತಲೇ ಇರುತ್ತೆ. ನೀವು ಟಿ ವಿ ನೋಡ್ತಾ ಕೂತ್ಕೋಬೋದು, ಅಥವಾ ಈಗ ಧ್ಯಾನ ಮಾಡ್ತಾ ಕೂಡ ಮಾಡಬಹುದು. ಎಷ್ಟೊತ್ತು ಮಾಡಬೇಕು ಎಲ್ಲ ಹೇಳ್ತೀನಿ. ನಿಮಗೆ ಒನ್ ಮಂತಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಹೈಪೋಥೈರಾಯ್ಡ್ ಆಗಲಿ, ಹೈಪರ್ ಥೈರಾಯ್ಡ್ ಆಗಲಿ, ಎಲ್ಲದಕ್ಕೂ ಈ ಮುದ್ರೆಗಳು ಚೆನ್ನಾಗಿ ಕೆಲಸ ಮಾಡ್ತವೆ. ಈಗ ಮಾಡೋಣ ಒಂದು ಚಿಕ್ಕ ಪ್ರೇಯರ್ ಪ್ರೇಯರೊಂದಿಗೆ. ಫಸ್ಟ್ ಮಾಡೋಣ, ಸ್ಟ್ರೈಟ್ ಕೂತ್ಕೊಳ್ಳೋಣ. ಬೆನ್ನು ನೇರ ಇರಲಿ, ಕತ್ತು ನೇರ ಇರಲಿ. ನೀವು ಚಕ್ಕ ಸುಖಾಸನದಲ್ಲಾದರೂ ಕೂತ್ಕೋಬಹುದು, ಅಥವಾ ಆಗೋರು ಯಾರಾದರೂ ಯೋಗ ಕಲ್ತಿರೋರಾದರೆ ವಜ್ರಾಸನದಲ್ಲೇ ಕೂತ್ಕೋಬಹುದು, ಅಥವಾ ಪದ್ಮಾಸನದಲ್ಲಾದರೂ ಕೂತ್ಕೊಳ್ಳಿ. ಕೂತ್ಕೊಂಡು ಮೂರು ಬಾರಿ ಕಣ್ಮುಚ್ಚಿರೋಣ, ಮೃದುವಾಗಿ ಕಣ್ಮುಚ್ಚಿರೋಣ, ಮೃದುವಾಗಿ ಕಣ್ಮುಚ್ಚಿರೋಣ. ಜ್ಞಾನ ಮುದ್ರೆಯಲ್ಲಿ ಕೂತ್ಕೊಳ್ಳೋಣ. ನಾಳೆಯಿಂದ ಅಥವಾ ಇವತ್ತು ಮಧ್ಯಾಹ್ನದಿಂದ ಜ್ಞಾನ ಮುದ್ರೆ ಮತ್ತು ಒಂದೊಂದು ಮುದ್ರೆಗಳು ಏನು ಕೆಲಸ ಮಾಡ್ತವೆ ಅಂತ ಶಾರ್ಟ್ಸಲ್ಲಿ ಹಾಕ್ತೀನಿ. ಕೇವಲ ಮೂರು ನಿಮಿಷಗಳ ಶಾರ್ಟ್ಸ್ ಇರುತ್ತೆ, ಅವನ್ನು ಕೂಡ ನೋಡ್ತಾ ಬನ್ನಿ. ಯೋಗ ಮಾಡೋರು ಪ್ರತಿಯೊಬ್ಬರು ಮುದ್ರೆಗಳನ್ನು ಕಲ್ತಿರಬೇಕು. ಮುದ್ರೆಗಳಲ್ಲಿ ನಿಮಗೆ ವಾಸಿ ಆಗದಿರುವಂತಹ ಕಾಯಿಲೆಗಳೇ ಇಲ್ಲ. ಬೆನ್ನು ನೇರ ಕೂತ್ಕೊಳ್ಳೋಣ. ಮೂರು ಬಾರಿ ದೀರ್ಘ ಉಸಿರಾಟ. ಮುಖದಲ್ಲಿ ಮಂದಹಾಸ ಇರಲಿ, ಸ್ಮೈಲಿಂಗ್ ಫೇಸ್ ಇರಲಿ. ದೀರ್ಘ ಉಸಿರು ತಗೊಳ್ಳೋಣ, ನಿಧಾನಕ್ಕೆ ಹೊರ ಹಾಕೋಣ.
ದೀರ್ಘ ಉಸಿರಾಟ. ಮೂರು ಬಾರಿ ಓಂಕಾರ. ಚಿಕ್ಕದಾಗೊಂದು ಪ್ರೇಯರ್ ಮಾಡೋಣ ಗಾಯತ್ರಿ ಮಂತ್ರದೊಂದಿಗೆ. ಭೂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭೂದೇವಿಗೆ ಸ್ವಲ್ಪ ನಮನ ಮಾಡ್ತಾ ಕೈಗಳನ್ನು ಚೆನ್ನಾಗಿ ಜನ ಬಿಸಿ ಮಾಡಿ ಕಣ್ಮೇಲಿಟ್ಟು ನಿಧಾನಕ್ಕೆ ಕಣ್ ತೆಗೆದು ಕೈ ನೋಡ್ತಾ ಈಗ ಸ್ವಲ್ಪ ಕತ್ತಿಗೆ ಥೈರಾಯ್ಡ್ ಸಮಸ್ಯೆಗೆ ಮಾತ್ರ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕತ್ತನ್ನು ಉಸಿರು ತಗೊಳ್ತಾ ಮೇಲೆ, ಉಸಿರು ಹೊರ ಹಾಕ್ತಾ ಕೆಳಕ್ಕೆ, ಉಸಿರು ಹೊರ ಹಾಕ್ತಾ ಉಸಿರು ತಗೊಳ್ತಾ ಮೇಲೆ, ಉಸಿರು ಹೊರ ಹಾಕ್ತಾ ಇಲ್ಲಿ ಎದೆ ಟಚ್ ಮಾಡೋಣ. ಕತ್ತಿನ ಕಡೆ ಗಮನ ಕೊಡ್ತಾ ಇರೋಣ. ಕತ್ತಲ್ಲಿ ಚಿಟ್ಟ ಚಿಟ್ಟ ಸೌಂಡ್ ಬರೋದನ್ನ ಗಮನಿಸ್ತಾ ಇರೋಣ. ಇದನ್ನ ಜಾಸ್ತಿ ಹತ್ತು ಹತ್ತು ಟೈಮ್ ಮಾಡಬೇಕಾಗುತ್ತೆ. ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಥೈರಾಯ್ಡ್ ಗ್ಲ್ಯಾಂಡ್ಸ್ ಆಕ್ಟಿವೇಟ್ ಆಗಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ಹಾಗೆ ಉಸಿರು ಹೊರ ಹಾಕ್ತಾ ಬಲಕ್ಕೆ, ಉಸಿರು ತಗೊಳ್ತಾ ಮುಂದೆ, ಉಸಿರು ಹೊರ ಹಾಕ್ತಾ ಬಲಕ್ಕೆ. ಕತ್ತಲ್ಲಿ ಚಿಟ್ಟ ಚಿಟ್ಟ ಸೌಂಡ್ ಗಮನಿಸ್ತಾ ಇರಿ. ಸಣ್ಣದಾಗಿ ನರಗಳ ಸೌಂಡ್ ಬರ್ತಾ ಇರುತ್ತೆ. ಹಾಗೆ ಮಸಲ್ ಕೂಡ ಫ್ರೀ ಆಗಿರುತ್ತೆ. ಉಸಿರು ತಗೊಳ್ತಾ ಮುಂದೆ, ಉಸಿರು ಹೊರ ಹಾಕ್ತಾ ಬಲಕ್ಕೆ, ಉಸಿರು ತಗೊಳ್ತಾ ಮುಂದೆ, ಉಸಿರು ಹೊರ ಹಾಕ್ತಾ ಎಡಕ್ಕೆ. ನಿಧಾನಕ್ಕೆ ಮಾಡ್ತಾ ಇರೋಣ, ತುಂಬ ಫೋರ್ಸ್ ಕೊಟ್ಟು ಮಾಡೋದು ಬೇಡ. ಕಟ್ಟ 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 ಸೌಂಡ್ ಕೇಳ್ತಾ ನಿಧಾನಕ್ಕೆ ಮಾಡೋಣ. ಕತ್ತಿನ ನರಗಳಾಗಲಿ ಎಲ್ಲ ತುಂಬ ಸೂಕ್ಷ್ಮವಾಗಿರ್ತವೆ. ಥೈರಾಯ್ಡ್ ಗ್ಲ್ಯಾಂಡ್ಸ್ ಆಕ್ಟಿವೇಟ್ ಆಗಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಯೋಗ. ಹಾಗೆ ಮಾಡೋಣ. ಭುಜಕ್ಕೆ ತಗೊಂಡೋಗಿ ಕಿವಿನ ತಗ್ಸೋಣ. ಉಸಿರು ತಗೊಳ್ತಾ ಮೇಲೆ, ಉಸಿರು ಹೊರ ಹಾಕ್ತಾ ಕಿವಿನ ತಗೊಂಡೋಗಿ ಭುಜಕ್ಕೆ ತಾಗಿಸೋ ಪ್ರಯತ್ನ ಮಾಡ್ತಾ ಇರೋಣ. ಥೈರಾಯ್ಡ್ ಸಮಸ್ಯೆಗಳಿಗೆ ತುಂಬ ಒಳ್ಳೆಯದು. ಕತ್ತು ನೋವು ಬರ್ದಿರ ಇರುತ್ತೆ. ಉಸಿರು ಹೊರ ಹಾಕ್ತಾ ಭುಜಕ್ಕೆ ತಾಗಿಸೋ ಪ್ರಯತ್ನ, ಉಸಿರು ಹೊರ ಹಾಕ್ತಾ ಭುಜಕ್ಕೆ ತಾಗಿಸೋ ಪ್ರಯತ್ನ. ಥೈರಾಯ್ಡ್ ಸಮಸ್ಯೆಗಳೇ ಇರಲ್ಲ. ಒನ್ ಮಂತಲ್ಲಿ ನಾನು ಗ್ಯಾರಂಟಿ ಕೊಡ್ತೀನಿ. ನಾನು ಹೇಳ್ದಂಗೆಲ್ಲ ಕರೆಕ್ಟಾಗಿ ಮಾಡಿದ್ರೆ ಥೈರಾಯ್ಡ್ ಸಮಸ್ಯೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗುತ್ತೆ. ಸಾಕು, ಹಾಗೆ ಮಾಡೋಣ. ಉಸಿರು ಹೊರ ಹಾಕ್ತಾ ಕೆಳಕ್ಕೆ, ಉಸಿರು ಹೊರ ಹಾಕ್ತಾ ಕೆಳಕ್ಕೆ, ಉಸಿರು ತಗೊಳ್ತಾ ಮೇಲೆ, ಬಲಗಡೆಯಿಂದ ಮೇಲಕ್ಕೆ, ಉಸಿರು ಹೊರ ಹಾಕ್ತಾ ಕೆಳಕ್ಕೆ. ದೊಡ್ಡ ರೌಂಡ್ ಸುತ್ತೋಣ. ಫಸ್ಟ್ ಒಂದು ಹತ್ತು ಹತ್ತು ಬಾರಿ ಮಾಡಿ. ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಜಾಸ್ತಿ ಮಾಡ್ತಾ ಬನ್ನಿ, ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ. ಇದರಿಂದ ಥೈರಾಯ್ಡ್ ಗ್ಲ್ಯಾಂಡ್ಸ್ ಆಕ್ಟಿವೇಟ್ ಆಗುತ್ತೆ.
ತೈರಾಡ್ ಸಮಸ್ಯೆ ಕಮ್ಮಿ ಆಗಲು
ಈ ಯೋಗಾಸನಗಳು
ಟ್ಯಾಬ್ಲೆಟ್ಸ್ ಇದ್ದಿರಾನೆ ನೀವು ಮುದ್ರೆಗಳಿಂದ
ಮತ್ತು ಈ ಯೋಗ ಯೋಗಾಸನಗಳಿಂದ
ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಕೋಬೋದು. ಹದಿನೈದು ದಿನ ಮಾಡಿ ಆಮೇಲೆ ನನಗೆ
ಮೆಸೇಜ್ ಹಾಕಿ ಹೇಗಿದ್ದೀರಾ ಅಂತ. ಒಂದೊಂದು ಚಿಕಿತ್ಸಾತ್ಮಕ
ಮುದ್ರೆಗಳು ಇರ್ತವೆ.
ಒಂದೊಂದು ಬೆರಳಿನಿಂದ ಎಷ್ಟೆಷ್ಟು ಮುದ್ರೆಗಳು ಮಾಡ್ಬೋದು
ಎಲ್ಲ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡ್ತಾ ಬರ್ತೀನಿ.
ಹಾಗೆ
ಆ್ಯಂಟಿ ಕ್ಲಾಕ್ ವೈಸ್ ಉಸಿರು ಹೊರ ಹಾಕ್ತಾ ಕೆಳಕ್ಕೆ, ಉಸಿರು
ತಗೊಳ್ತಾ ಮೇಲೆ
ಚಿಟ ಚಿಟ ಸೌಂಡ್ ಗಮನಿಸ್ತಾ ಇರಿ ಕತ್ತಲ್ಲಿ.
ಬೆನ್ನು ನೇರಾನೇ ಇರಲಿ.
ಮಾಡ್ತಾ ಇರೋಣ.
ಉಸಿರು ತಗೊಳ್ತಾ ಮೇಲೆ
ಉಸಿರು ಹೊರ ಹಾಕ್ತಾ ಕೆಳಕ್ಕೆ.
ವಿಡಿಯೋ ನೋಡ್ತಾ ಮಾಡಿ, ಇಲ್ಲ ಕೇಳಿಸ್ಕೊಳ್ತಾ ಮಾಡಿ. ಒಂದು ಸ್ವಲ್ಪ ನೋಡಿ, ಮಿಕ್ಕಿದ್ದೆಲ್ಲ
ಕೇಳಿಸ್ಕೊಳ್ತಾ ಕಣ್ಣು ಮಾಡಿ ಪರವಾಗಿಲ್ಲ.
ಇಲ್ಲಾಂದರೆ ನೀವು ಮಾಡೋಕ್ಕಾಗಲ್ಲ. ಮನೇಲಿ ನಾನು
ಮಾಡ್ಕೋತೀನಿ ಅಂದರೆ ಮಾಡ್ಕೊಳಕ್ಕಾಗಲ್ಲ.
ಸಾಕು. ಕತ್ತಿನ ಕಡೆ ಸ್ವಲ್ಪ ಗಮನ ಕೊಡ್ತಾ ಇರೋಣ. ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸ್ ಮಾಡೋಣ. ಸೊಂಟ ರಾತ್ರಿ ಮಲಗಿ ಸೊಂಟ ಮಸಲ್ಸು, ಸೊಂಟ ಇವು ನಮ್ಮ ಜಾಯಿಂಟ್ಸ್ ಎಲ್ಲ ಇದಾಗಿರುತ್ತೆ. ಯಾವುದೇ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಲೂಸ್ನಿಂಗ್ ಎಕ್ಸಸೈಸ್ ಕಂಪಲ್ಸರಿ. ಫಸ್ಟ್ ಕೈ ಬೆರಳಿಗೆ ಮಾಡೋಣ. ಸಾಕು. ಹಾಗೆ ತಿರುಗಿಸೋಣ. ರಿವರ್ಸ್. ಸ್ವಲ್ಪ ಬೇಗ ಮುಗಿಸೋಣ ಇದನ್ನು ಇವತ್ತು. ಇದನ್ನು ನೀವು ಜಾಸ್ತಿ ಮಾಡಿದ್ರೂ ಪರವಾಗಿಲ್ಲ. ನನ್ನ ಕೈಗೆ ಜಾಯಿಂಟ್ಸ್ಗೆ ಸೈಡಿಂದ ಹಾಗೆ ಮಾಡೋಣ. ಉಸಿರು ತಗೊಳ್ತಾ ಮೇಲೆ ಉಸಿರು ಹೊರ ಹಾಕ್ತಾ ಕೆಳಕ್ಕೆ. ಕೈಗಳ ರೌಂಡ್ ತಿರುಗಿಸೋಣ. ರಿವರ್ಸ್.
ಸಾಕು. ಕೈ ಬೆರಳಿನಿಂದ ಭುಜದವರೆಗೂ ಆಯಿತು. ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆ ಕಡೆ ಹೋಗಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಕ್ಯೂರ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಮಾಡೋಣ ಸೊಂಟ, ಸೊಂಟಕ್ಕೆ ಉಸಿರು ಹೊರ ಹಾಕ್ತಾ ಮುಂದೆ, ಉಸಿರು ತಗೊಳತ್ತಾ ಮೇಲೆ, ಉಸಿರು ಹೊರ ಹಾಕ್ತಾ ಮುಂದೆ, ಹಾಗೆ ಸೈಡ್ಗೆ. ನೀವು ಪದ್ಮಾಸನದಲ್ಲೇ ಕೂತ್ಕೋಬೇಕಂತೇನಿಲ್ಲ, ಸುಖಾಸನದಲ್ಲೂ ಕೂಡ ಕೂತ್ಕೋಬಹುದು, ಅರ್ಧ ಪದ್ಮಾಸನದಲ್ಲೂ ಕೂತ್ಕೋಬಹುದು. ಎಲ್ಲರೂ ಪದ್ಮಾಸನದಲ್ಲೇ ಕೂತ್ಕೊಳ್ತೀವಿ ಅಂದರೆ ಆಗಲ್ಲ. ಹಾಗೆ ಮಾಡೋಣ. ಸ್ವಲ್ಪ ರೌಂಡ್. ಒನ್, ಸೊಂಟ ತಿರುಗಿಸೋಣ. Two, three, four, five. Anti clockwise. One, two, three, four, five. ಸಾಕು. ಸ್ವಲ್ಪ ಸೊಂಟದ ಕಡೆ ಗಮನ ಕೊಡ್ತಾ ಇರೋಣ. ಸಾಕು. ಹಾಗೆ ಲೂಸ್ನಿಂಗ್ ಎಕ್ಸಸೈಸ್ ಆಯಿತು. ಈಗ ಜಸ್ಟ್ ನಿಮಗೆ ಏನು ಬೇಕೋ ಥೈರಾಯ್ಡ್ಗೆ ಅಷ್ಟು ಮಾತ್ರ ಹೇಳ್ಕೊಡ್ತೀನಿ. ಮಿಕ್ಕಿದ್ದನ್ನು ಯೋಗ ಇದರಲ್ಲಿ ಯೋಗಾಸನಗಳೇ ಹೇಗೆ ಮಾಡಬೇಕು ಅನ್ನೋದರಲ್ಲಿ ಹೋಗ್ತಾ ಇರುತ್ತೆ. ಈಗ ಥೈರಾಯ್ಡಿಗೆ ಬೇಕಾಗಿರುವಂತಹ ಕೆಲವು ಆಸನಗಳು. ಫಸ್ಟ್ ಮಾಡಬೇಕಾಗಿರುವಂಥದ್ದು ಇದು ಸೇತು ಬಂಧಾಸನ. ಸೇತು ಬಂಧ ಈ ಥರ ಮಲ್ಕೊಂಡು
ಮುಂದುವರೆದ ಮುಂದುವರೆದ ಭಾಗ ಇನ್ನೊಂದು ವಿಡಿಯೋಲ್ಲಿ ನೋಡೋಣ.